ಮೂರನೇ ಪ್ರಶ್ನೆ, ಹಿಮಾಲಯದಲ್ಲಿ ಕಂಡುಬರುವ ಅರಣ್ಯಗಳು ಯಾವುವು? ಆಪ್ಷನ್ಸ್ ಬಂದ್ಬಿಟ್ಟು ಆಪ್ಷನ್ ಎ ಮ್ಯಾಂಗ್ರೂವ್ ಅರಣ್ಯ, ಆಪ್ಷನ್ ಬಿ ಮರುಭೂಮಿ ಅರಣ್ಯ, ಆಪ್ಷನ್ ಸಿ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಮತ್ತು ಆಪ್ಷನ್ ಡಿ ಅಲ್ಪೈನ್ ಅರಣ್ಯ. ಸೊ ಹಿಮಾಲಯದಲ್ಲಿ ನಿಮಗೆ ಮ್ಯಾಂಗ್ರೂವ್ ನದಿ ಮುಖಜ ಭೂಮಿಯಲ್ಲಿ, ಮರುಭೂಮಿ ಮರಳುಗಾಡಿನಲ್ಲಿ, ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಇಡೀ ಭಾರತದಲ್ಲಿ ವ್ಯಾಪಕವಾಗಿ ಹರಡಿರುವಂತದ್ದು. ಅಲ್ಪೈನ್ ಅರಣ್ಯ ಪ್ರದೇಶ ವಿಶೇಷವಾಗಿ ಕಂಡು ಬರುವಂತದ್ದು ಹಿಮಾಲಯದಲ್ಲಿ. ಇಲ್ಲಿರುವ ಆ ಒಂದು ಆ ಚೇಂಜ್ ಇನ್ ಕ್ಲೈಮೇಟ್, ಇಲ್ಲಿನ ಹವಾಮಾನ ಬದಲಾವಣೆ, ಎತ್ತರದ ಪರಿಸ್ಥಿತಿಯಿಂದಾಗಿ ಈ ಒಂದು ಅರಣ್ಯದ ಪ್ರದೇಶಗಳು ಕಂಡು ಬರುತ್ತವೆ. ಓಕೆನಾ? ಸೊ ಈ ಅಲ್ಪೈನ್ ಅರಣ್ಯದಲ್ಲಿ ಮರಗಳು ಆ ಚೂಪಾದ ಎಲೆಗಳನ್ನ ಹೊಂದಿರುತ್ತವೆ ಮಕ್ಕಳು. ಇಲ್ಲಿ ನೋಡ್ಬೋದು ನೀವು, ಚೂಪಾದ ಎಲೆಗಳನ್ನ ಹೊಂದಿರುವಂತಹ ಮರಗಳು ಅಲ್ಪೈನ್ ಅರಣ್ಯ ಪ್ರದೇಶದಲ್ಲಿ ಕಂಡು ಬರುತ್ತವೆ.